ಇವತ್ತು ನಾವು S P G commando ಆಗುವುದು ಹೇಗೆ ಎಂಬುದರ ಬಗ್ಗೆ ಮಾಹಿತಿ ನೋಡೋಣ. S P G commando S P G commando ಆಗುವುದು ಹೇಗೆ ಮತ್ತು ಅರ್ಹತೆ ಮತ್ತು ತರಬೇತಿಯ ವಿವರ ಇದರಲ್ಲಿ ನಾವು ನೋಡೋಣ. ಪಿ ಎಂ ಅವರ security S P G commando ಆಗುವುದು ತುಂಬ ಜನರ ಕನಸಾಗಿರುತ್ತದೆ. ಈಗ ಅದರ ಬಗ್ಗೆ ವಿವರವಾಗಿ ನೋಡೋಣ ಬನ್ನಿ.
ಇತ್ತೀಚೆಗಷ್ಟೇ ಇಂಗ್ಲೆಂಡ್ ಪ್ರವಾಸಕ್ಕೆ ತೆರಳಿದ್ದ ಸಮಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಫೋಟೋ ಸಾಮಾಜಿಕ ಮಾಧ್ಯಮಗಳಲ್ಲಿ viral ಆಗುತ್ತಿದೆ. ಯಾಕೆಂದರೆ ಇವುಗಳಲ್ಲಿ ಒಂದು ಫೋಟೋದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಹಿಂದೆ ಮಹಿಳಾ S P G commando ನಿಂತಿರುವುದನ್ನು ನೋಡಬಹುದಾಗಿರುತ್ತದೆ ಮತ್ತು ಮೋದಿಯವರ ಹಿಂದೆ ನಿಂತಿರುವ ಈ ಮಹಿಳೆ ಎಲ್ಲರ ಗಮನ ಸೆಳೆದಿದ್ದಾರೆ. ಅವರು ಪ್ರಧಾನ ಮಂತ್ರಿಯವರ ಗಣ್ಯ ಭದ್ರತಾ ತಂಡದಲ್ಲಿ ನಿಯೋಜಿಸಲಾದ ಮೊದಲ ಮಹಿಳಾ ಅಧಿಕಾರಿ ಎಂಬ ಕಾರಣಕ್ಕಾಗಿ ಭಾರಿ ಗಮನ ಸೆಳೆಯುತ್ತಿದ್ದಾರೆ. ಸಾಕಷ್ಟು ಜನರಿಗೆ ಭಾರತದ ಭದ್ರತಾ ಪಡೆಯಲ್ಲಿ ಕೆಲಸ ಪಡೆಯಬೇಕೆಂಬ ಆಸೆ ಇರುತ್ತದೆ. ಇಂತಹ ಕನಸು ನಿಮಗಿದ್ದರೆ, ವಿಶೇಷವಾಗಿ ದೇಶದ ಪ್ರಧಾನಿಯವರ ಭದ್ರತಾ ಪಡೆಯಲ್ಲಿ ಕೆಲಸ ಪಡೆಯುವ ಕನಸು ನಿಮ್ಮಲ್ಲಿದ್ದರೆ ಅದಕ್ಕೆ ಏನು ಮಾಡಬೇಕು ಮತ್ತು ತಯಾರಿ ಹೇಗಿರಬೇಕು ಎಂಬುದರ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, S P G commando ಎಂದರೇನು? ಫಸ್ಟ್ ನಿಮಗೆ ಗೊತ್ತಿರಬೇಕಾಗಿದ್ದು S P G commando ಎಂದರೇನು ಎಂಬುದರ ಬಗ್ಗೆ ನೋಡುವುದಾದರೆ, S P G commando ಎಂದರೆ ವಿಶೇಷ ರಕ್ಷಣಾ ಗುಂಪು ಅಥವಾ ವಿಶೇಷ ಭದ್ರತಾ ಪಡೆ ಎಂದು ಕರೆಯುತ್ತಾರೆ. ಎಸ್ ಪಿ ಜಿ ಎಂದು ಕರೆಯಲಾಗುತ್ತದೆ. ಭಾರತದ ಪ್ರಧಾನಿ ಮಂತ್ರಿ, ಮಾಜಿ ಪ್ರಧಾನ ಮಂತ್ರಿಗಳು ಮತ್ತು ಅವರ ನಿಕಟ ಕುಟುಂಬ ಸದಸ್ಯರಿಗೆ ಭದ್ರತೆಯನ್ನು ಒದಗಿಸುವ ಜವಾಬ್ದಾರಿಯನ್ನು ಈ ಎಸ್ ಪಿ ಜಿ ಕಮಾಂಡೋರಿಗೆ ನೀಡಲಾಗುತ್ತದೆ. ಅಂದರೆ ಭಾರತದ ಪ್ರಧಾನಿ ಅಥವಾ ಮಾಜಿ ಪ್ರಧಾನಿಯವರಿಗೆ ಜವಾಬ್ದಾರಿಯನ್ನು ಈ ಎಸ್ ಪಿ ಜಿ ಕಮಾಂಡೋರವರಿಗೆ ನೀಡಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, S P G commando ಆಗುವುದೇ ಹೇಗೆ? ಯಾವ ಥರ ನಾವು S P G commando ಆಗಬೇಕು ಎಂಬುದರ ಬಗ್ಗೆ ಮಾಹಿತಿ ನೋಡುವುದಾದರೆ, S P G commando ಆಗಲು ಆಕಾಂಕ್ಷಿಗಳು ಪದವಿ ಪಡೆದಿರಬೇಕು. ಆದರೆ ಎಸ್ ಪಿ ಜಿಗೆ ನೇರ ನೇಮಕಾತಿ ಪರೀಕ್ಷೆ ಇರುವುದಿಲ್ಲ. ಬದಲಾಗಿ ಅಭ್ಯರ್ಥಿಗಳು ಸಾಮಾನ್ಯವಾಗಿ I P S ಮತ್ತು ಸಿ ಆರ್ ಪಿ ಎಸ್ ಮತ್ತು C I S F ಮತ್ತು I T B P ಅಥವಾ ಇತರೆ ಸೈನಿಕ ಪಡೆಗಳಂತಹ ಪಡೆಗಳನ್ನು ಸೇರುತ್ತಾರೆ ಮತ್ತು ನಂತರ ಅವರ ಕಾರ್ಯಕ್ಷಮತೆ ಮತ್ತು ಅವಶ್ಯಕತೆಗಳ ಆಧಾರದ ಮೇಲೆ ಎಸ್ ಪಿ ಜಿ ನಿಯೋಜನೆಗೆ ಆಯ್ಕೆಯಾಗಬಹುದಾಗಿರುತ್ತದೆ. ಅಂದರೆ ನೀವು ಡೈರೆಕ್ಟಾಗಿ ಪರೀಕ್ಷೆಯನ್ನು ಬರೆದು ಇದರಲ್ಲಿ ನೀವು ಸೇರಲಾಗುವುದಿಲ್ಲ. ಅಂದರೆ ಭಾರತದ ಯಾವುದಾದರೂ I P S ಆಗಿರಲಿ, ಯಾವುದಾದ್ರೂ ಆಗಿರಲಿ, ಒಂದರಲ್ಲಿ ನೀವು ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ ನಂತರ ನೀವು ಉನ್ನತ ಅಧಿಕಾರಿಗಳಾಗಿದ್ದರೆ ನಿಮ್ಮ ಇಷ್ಟದ ಮೇರೆಗೆ ಎಸ್ ಪಿ ಜಿ ಕಮಾಂಡೋ ಆಗಬಹುದಾಗಿರುತ್ತದೆ. ಇನ್ನು next S P G commando ಸಿಬ್ಬಂದಿಯ ಸಂಖ್ಯೆಯನ್ನು ನಿಗದಿಪಡಿಸಲಾಗಿಲ್ಲ ಮತ್ತು ನಿರ್ದಿಷ್ಟ ಭದ್ರತಾ ಅವಶ್ಯಕತೆಗಳಿಗೆ ಅನುಗುಣವಾಗಿ ಬದಲಾಗುತ್ತದೆ. ಪ್ರತಿ ಅವಧಿಗೆ ಅಗತ್ಯವಿರುವ ಸಿಬ್ಬಂದಿ ಸಂಖ್ಯೆಯನ್ನು ಪಡೆಯ ಉನ್ನತ ಅಧಿಕಾರಿಗಳು ನಿರ್ಧರಿಸುತ್ತಾರೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ ಎಸ್ ಪಿ ಜಿ ಕಮಾಂಡೋ ಅರ್ಹತೆಗಳೇನು ಅರ್ಹತೆಗಳೇನು ಏನಿರಬೇಕು ನೋಡುವುದಾದರೆ, ಎಸ್ ಪಿ ಜಿ ಕಮಾಂಡೋಗೆ ಅರ್ಹತೆ ಪಡೆಯಲು ಆಕಾಂಕ್ಷಿಗಳು ಯಾವುದೇ ವಿಭಾಗದಲ್ಲಿ ಪದವೀಧರರಾಗಿರಬೇಕು ಮತ್ತು ಮೂವತ್ತೈದು ವರ್ಷ ಮೀರದಷ್ಟು ವಯಸ್ಸಿನವರಾಗಿರಬೇಕು. ಅಂದರೆ ಮೂವತ್ತೈದು ವರ್ಷದ ಒಳಗಡೆ ಇರಬೇಕು ಮತ್ತು ಉತ್ತಮ ದೃಷ್ಟಿ ಹೊಂದಿರುವವರು ಬೇಕು ಮತ್ತು ಶೂಟಿಂಗ್ನಲ್ಲಿ ಪ್ರವೀಣರಾಗಿರಬೇಕು ಮತ್ತು ಸಂಬಂಧಿತ ಅನುಭವ ಹೊಂದಿರಬೇಕು. ಹೆಚ್ಚುವರಿಯಾಗಿ ಅವರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರಾಗಬೇಕು ಮತ್ತು ಬೇಡಿಕೆಯ ಪಾತ್ರಕ್ಕೆ ಅಗತ್ಯವಾದ ಮಾನಸಿಕ ದೃಢತೆಯನ್ನು ಹೊಂದಿರಬೇಕಾಗಿರುತ್ತದೆ ಅವರು. ಮತ್ತು ನೆಕ್ಸ್ಟ್ ನಾವು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಅಧಿಕಾರಾವಧಿ ಎಷ್ಟು ವರ್ಷಗಳು ಇರುತ್ತದೆ? ಇದರಲ್ಲಿ ಕೆಲಸ ಮಾಡುವುದು ಅಧಿಕಾರಾವಧಿಗಳು ಎಷ್ಟು ವರ್ಷಗಳ ಕಾಲ ಇರುತ್ತದೆ ನೋಡುವುದಾದರೆ, ಎಸ್ ಪಿ ಜಿ ಕಮಾಂಡೋ ಆಗಿ ಅಧಿಕಾರಿಯ ಅಧಿಕಾರಾವಧಿ ಸಾಮಾನ್ಯವಾಗಿ ಮೂರು ವರ್ಷಗಳನ್ನು ಮೀರಿರುವುದಿಲ್ಲ. ಅಂದರೆ ಮೂರು ವರ್ಷಗಳು ಇರುತ್ತದೆ, ಅದಕ್ಕಿಂತ ಜಾಸ್ತಿ ಇರುವುದಿಲ್ಲ. ಆಯ್ಕೆಯಾದ ನಂತರ ಮುಂದಿನ ಕ್ರಮಕ್ಕಾಗಿ ಪ್ರಸ್ತಾವನೆಯನ್ನು ಗೃಹ ಸಚಿವಾಲಯಕ್ಕೆ ಸಲ್ಲಿಸಲಾಗುತ್ತದೆ. ಉನ್ನತ ಅಧಿಕಾರಿಗಳು ನಿರ್ದಿಷ್ಟ ಅಗತ್ಯಗಳ ಆಧಾರದ ಮೇಲೆ ಪ್ರತಿ ಅಧಿಕಾರಾವಧಿಗೆ ಅಗತ್ಯವಿರುವ ಸಿಬ್ಬಂದಿ ಸಂಖ್ಯೆಯನ್ನು ನಿರ್ಧರಿಸುತ್ತಾರೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs & Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಇದೇ ತರಹದ ಮಾ ವಿಡಿಯೋಗಳನ್ನು ಮಾಡೋಕ್ಕೆ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋವನ್ನು ಕಮೆಂಟ್ ಪಕ್ಕದಲ್ಲಿ ಹೈಕ್ ಮಾಡುವ ಬಟನ್ ಇರ್ತದೆ, ಪ್ಲೀಸ್ ಎಲ್ಲರೂ ಹೈಕ್ ಮಾಡಿ, ಸಪೋರ್ಟ್ ಮಾಡಿ.
Yeah.